ಜನಸಾಮಾನ್ಯರ ಸಮಸ್ಯೆ ಆಲಿಸಿ ಅವುಗಳಿಗೆ ಪರಿಹಾರ ಕಲ್ಪಿಸುವ ನಿಟ್ಟಿನಲ್ಲಿ ವಿಜಯನಗರ ಜಿಲ್ಲಾಧಿಕಾರಿ ಎಂಎಸ್ ದಿವಾಕರ್ ಅವರು ಹಿರೇಹಡಗಲಿಯಲ್ಲಿ ಸಾರ್ವಜನಿಕರಿಂದ ಅಹವಾಲು ಸ್ವೀಕರಿಸಿದರು.
ತಗೊಂಡಿರ್ತೀವಿ ಆಮೇಲೆ ಅಲ್ಲೇ ಮನೆದ ಇದು ಭಾಳ ಅದಾವ ಸಮಸ್ಯೆ. ನಮ್ಮ ಅದನ್ನೇ ನಾವು ಮನೆ ಇದು ಯಾರಿಗೂ ಕೊಟ್ಟಿಲ್ಲ ಜಾಗದ್ದು.
ಸ್ವಲ್ಪ ಜಾಗ ಉಳ್ಕೊಂಡಿದೆ ಸರ್. ನಮಗೆ ಗ್ರಾಮ ಠಾಣಾ ಸರ್ವೆ ಆಗಿ ಜಾಗ ಖಾಲಿ ಇದೆ ಅಂತ ಗೊತ್ತಾದ ಒಂದು ಲೇಔಟ್ ಪ್ಲಾನಿಗೆ ಒಂದು ಪ್ರಪೋಸಲ್ ಕಳ್ಸಿದ್ವಿ.
ಇಲ್ಲ, ಈ ಥರದ್ದು ಈಗ ನೀವು ಸರ್ವೆ ಮಾಡ್ತಾ ಇದ್ರಲ್ಲಿ ಎಷ್ಟು ಮನೆ ವಸತಿ ರಹಿತರು ಇದ್ದಾರೆ, ನಿವೇಶನ ರಹಿತರು ಗೊತ್ತಾಗಿದೆಯಾ?
ಎರಡೂ ಇದೆ.
ಗೊತ್ತಾಗಿದೆಯಾ?
ಗೊತ್ತಾಗಿದೆ ಸರ್.
ಎಷ್ಟಿದ್ದಾರೆ?
ಇವತ್ತು ಇಲ್ಲಿ ಎರಡು ಗ್ಲೇಜಿ 568 ಬಂದಿದೆ ಸರ್. ಅದರಲ್ಲಿ ನಿವೇಶನ ರಹಿತರು, ವಸತಿ ರಹಿತರು ಎರಡು.
ನಿವೇಶನ ರಹಿತರು ಎಷ್ಟಿದ್ದಾರೆ ಚೆಕ್ ಮಾಡಿ. ಈಗ ನೋಡಮ್ಮ, 580 ಜನಕ್ಕೆ ಈ ಊರಲ್ಲಿ ಮನೆ ಇಲ್ಲ. ಅವ್ರು ಇವರೆಲ್ಲ ಸೇರಿಸಿದಾರ?
ಹೌದು ಸರ್, ಭಾಳಷ್ಟು ಜನ ಎಲ್ಲ ಸೇರಿಸಿದೆ ಸರ್.
ಅಲ್ಲ, ಆನ್ಲೈನಲ್ಲಿ ಇದಾರೆ, PMA ಇದರಲ್ಲಿ ಸಾಫ್ಟ್ವೇರಲ್ಲಿ.
ಹೌದು ಸರ್, PML. ಹೌದು ಸರ್, ಅವರ್ ಸಾಫ್ಟ್ವೇರ್ ಇದೆ.
ಯಾಕಂದ್ರೆ ನೆಕ್ಸ್ಟ್ ಏನು ಮನೆ ಬಂದ್ರೆ ಅದ್ರಲ್ಲಿ ಇದ್ರೆ ಮಾತ್ರ ಕೊಡ್ತೀವಿ.
ಹೌದು ಸರ್, ಅವರ್ ಜನತಾ
ಯಾವ ಜಾಗದಲ್ಲಿ
ವ್ಯವಸ್ಥೆ ಮಾಡಬೇಕು.
ಮನೆ ಆಶ್ರಯ ಗುಂಪು ಮನೆಗಳು ಅಂತ ಹೇಳ್ಬಿಟ್ಟು ಪಾಣಿಯಲ್ಲಿ ಬರುತ್ತೆ ಸರ್ ಅದರಲ್ಲಿ. ಸೊ ನಾವು ಈ ಮೋಜನಿಗೆ ಹಾಕಿದಾಗ ಅದು ಗ್ರಾಮ ಠಾಣಾ ಹೊರಗೆ ಬರ್ತದೆ ಅಂತ ಕೊಡ್ತಾ ಇದ್ದಾರೆ ಸರ್.
ಜಾಗ ಯಾವುದು? ಗ್ರಾಮ ಠಾಣ ಹೊರಗಿರ್ಲಿ, ಜಾಗ ಯಾವುದು?
ಸರ್, ಆಶ್ರಯದಲ್ಲಿ ಕೂಡ ಸರ್ ಇಲ್ಲಿ ಎರಡು ಕಾಲೋನಿ ಸರ್, ಅಂಬೇಡ್ಕರ್ ಅಂತ ಕಾಲೋನಿ ಒಂದು, ಜನತಾ ಕಾಲೋನಿ ಒಂದು. ತಾವು ಹೇಳಿದ್ದಕ್ಕೆ ಅದನ್ನು ಉಪಗ್ರಾಮ ರೀತಿ ಮಾಡೋದಕ್ಕೆ ಸರ್ವೆ ಆಗಿದೆ ಸರ್.
ಅವಾಗ ಬರುತ್ತೆ ಇದು.
ಹಾಂ, ಓಕೆ.
ಅವಾಗ ಅವರಿಗೆ N11 ಬರುತ್ತೆ ಸರ್.
ಈಗ ಆಗಿದೆ ಸರ್, ಮನೆ ಪಟ್ಟಿ ರೆಡಿ ಆಗಿದೆ ಸರ್.
ಇವಾಗ 11B ಇತ್ತು ಸರ್, 11B.
ಈ ಜಾಗ Government ಇದೆ, ಗ್ರಾಮನ ಹತ್ರ ಇದೆಯಾ?
ಕರಿ ಮನೆ ಪಟ್ಟಿ ರೆಡಿ ಆಗಿದೆ.
ಅದೇ ಆಶ್ರಯ ಅಂತಾನೆ ಇದೆ ಸರ್. ಮಾಡ್ತಾರೆ ಸರ್.
ಆಶ್ರಯ ಅಂತ ನಾವು ಮಾಡಿಕೊಡ್ಬೋದು. ಸರ್, ಆಶ್ರಯ ಇದೆ ಸರ್, ಗ್ರಾಮರತ್ನ ಇದೆ ಸರ್.
200 ವರ್ಷದಿಂದ ಗ್ರಾಮ ಪಂಚಾಯತಿ ಲಿಮಿಟ್ಗೆ ಎಂಟ್ರಿ ಅದಾವ ಸರ್, ಅದಕ್ಕೆ ಭಾಳ ಸಮಸ್ಯೆ ಆಗೈತಿ.
ಇಲ್ಲ, ಈಗ ಏನು ನಾವು ಕಂದಾಯ ಗ್ರಾಮ ಕಾನ್ಸೆಪ್ಟ್ ಮಾಡ್ತಾ ಇದೀವಲ್ಲ, ಇದರಲ್ಲಿ ನಿಮಗೆ ಮಾಡಿಕೊಡ್ಲಿಕ್ಕೆ ಅವಕಾಶ ಇದೆ.
ಹಾಂ ಸರ್. ಹ್ಞೂ.
ಈಗ ನಾನು ಮಾಗ್ಲನ್ನು ಹೋಗಿದ್ದೆ, ಅದೇ ಪ್ರಾಬ್ಲಮ್ ಇದೆ.
ಹಾಂ.
ಗೌರ್ಮೆಂಟ್ ಜಾಗದಲ್ಲಿ 25-30 ಮನೆ ಇದೆ, ವರ್ಷದಿಂದ ಇದ್ದಾರೆ.
ಹಾಂ.
ಅದು ಊರಿಗೆ ಅಟ್ಯಾಚ್ ಇದೆ.
ಹಾಂ.
ಅದಕ್ಕೆ ಇವರು ಕೊಡಬೇಕು ಅಂದರೆ ಈ ಸ್ವತ್ತನ್ನು ಅದನ್ನು ಕಂದಾಯ ಗ್ರಾಮ ಅಥವಾ ಬಡಾವಣೆ ಅಥವಾ ಉಪಗ್ರಾಮ ಮಾಡಬೇಕು.
ಹ್ಞೂ. ಹ್ಞೂ.
ಈಗ ಅವರು ಇಲ್ಲಿ ಉಪಗ್ರಾಮ ಮಾಡ್ಬೋದು ಅಥವಾ ಬಡಾವಣೆಯನ್ನು ಮಾಡ್ಬೋದು.
ಉಪಗ್ರಾಮ ಅಂಬೇಡ್ಕರ್ ನಗರ ಉಪಗ್ರಾಮ ಅಂತ ಪ್ರಪೋಸಲ್ ಸರ್, 200 ಚಿಲ್ಲರೆ ಇದೆ ಸರ್.
ಎಷ್ಟು ಮನೆ ಇದಾವೆ? ಹಂಗಾರ ಗ್ರಾಮನೇ ಮಾಡ್ಬೋದು ನೀವು.
ಒಂದು 300 300 300 ಅದಾವ ಸರ್, 300. ಸರ್, ಕೆಲವೊಬ್ಬರಿಗೆ ಈ ಸ್ವತ್ತು 11A ಕೊಡ್ತಾರೆ ಸರ್ ಅದ್ರಾಗೆ.
ಸರ್, ಅದರಲ್ಲಿ ಒಂದು ಸಮಸ್ಯೆ ನಮಗೆ ಏನಾಗ್ತಿದೆ ಅಂದ್ರೆ ಸರ್,
ಕೆಲವೊಬ್ಬರಿಗೆ 11B ಕೊಡ್ತಾರೆ ಸರ್ ಕೆಲವರು.
ಈಗ ಬನ್ನಿ, ಕೊಟ್ಟನು ಕೊಟ್ಟ,
ಸರಿ.
ಹಾಂ ಸರ್.
ಕಾನೂನು ಪ್ರಕಾರ ನಾನು ಹೇಳ್ತಾ ಇದ್ದೀನಿ.
ಹಾಂ.
ಹಿಂದೆ ಯಾರೋ ಕೊಟ್ಟದನ್ನ ಈಗಲೂ ಕೊಡಿ ಅಂದರೆ ನಾನು ಹೇಳಕ್ ಬರಲ್ಲ. ಕಾನೂನು ಮಾಡಿ ರೆಗ್ಯುಲರೈಸ್ ಮಾಡಿ ಕೊಟ್ಬಿಡ್ತೀನಿ. ಅಲ್ಲಿ ಏನಾದರೂ ಗೌರ್ಮೆಂಟ್ ಜಾಗ ಅಥವಾ ನಕಾಶೆ ದಾರಿ ಇದ್ರೆ ಮಾತ್ರ ಅನುಕೂಲ. ನಕಾಶೆ ದಾರಿ ಇಲ್ಲ, ನೀವು ನೀವು ಹೊಂದಾಣಿಕೆ ಮಾಡಿ ಚೆಕ್ ಮಾಡ್ರಿ.
ಒಂದರ ಏನ್ ಮಾಡ್ತಾರೆ ಸರ್, ಆ ಕಡೆ ಈ ಕಡೆ ಹೋಗ್ತೇವೆ, ದಾರಿ
ನಕಾಶೆ ದಾರಿ ಇದ್ರೆ ಮಾಡಿಸಿಕೊಡ್ತೀನಿ, ಇಲ್ದಿದ್ರೆ ನಕಾಶೆ ದಾರಿ ಇದ್ರೆ ಮಾತ್ರ ಮಾಡ್ಸಕ್ಕೆ ಹೇಳ್ತೀನಿ. ನಕಾಶೆ ದಾರಿ ಇಲ್ಲ ಅಂದ್ರೆ ಮಾಡಕ್ ಬರಲ್ಲ. ಈಗಲೇ ಹೇಳಿ, ನಾನು ಹೇಳಿದ್ ತಲೆಗೆ ಹೇಳ್ಬೇಡ ನೀನು. ಕಾನೂನು ಹೇಳ್ತಾ ಇದ್ದೀನಿ ನಾನು. ನಕಾಶೆ ದಾರಿ ಇದ್ರೆ, ಸರ್ಕಾರಿ ಜಾಗ ಇದ್ರೆ ಮಾಡಿಸ್ಕೊಡಕ್ಕೆ ನನಗೆ ಅವಕಾಶ ಇದೆ. ನಕಾಶೆ ಇಲ್ಲ ಅಂದ್ರೆ ನೀವು ನೀವು ಹೊಂದಾಣಿಕೆ ಮೇಲೆ ನಡಿಬೇಕು ಅಷ್ಟೇ. ಇಲ್ಲಾಂದ್ರೆ ಒಂದು ಅವರು ಇಂಬರ ಕೊಡ್ತಾರೆ, ಅದ್ರ ಮೇಲೆ ನೀವು ಸಿವಿಲ್ ಹೊಂದಾಣಿಕೆ. ನಕಾಶೆ ದಾರಿ ಇದ್ರೆ ಮಾಡಿಸ್ಕೊಡಕ್ಕೆ. ನಕಾಶೆ ದಾರಿ ಇದ್ರೆ ನಾವು.
ಇಲ್ಲದೆ ಅಂದ್ರೆ ಅವ್ರಿಗೆ ಹಿಂಬರ ಕೊಡ್ಬೇಕಾಗತ್ತೆ, ಅವರು ಈಸ್ಮೆಂಟ್ ಹಾಕೊಂಡು ಹೋಗ್ತಾರೆ. ಸ್ವಲ್ಪ ಹಿಂದೆ ಸರ್ಕಳಿ, ನಾನು ಇರ್ತೀನಿ ಆರಾಮ. ಯಾರು ಅರ್ಜೆಂಟ್ ಇದ್ರೆ ಹೋಗೋರು ಆರಾಮ ನಿಂತ್ಕೊಳ್ಳಿ, ಸ್ವಲ್ಪ ದೂರ ನಿಂತ್ಕೊಳ್ಳಿ, ಗಾಳಿಗೆ ಸೆಕೆ ಜಾಸ್ತಿ ಇದೆ.
ಎಲ್ಲಿ ಸರಿ ಸರಿ ಅಂತ ಅಲ್ಲಿ ಜನ ಬಂದ.
ಒಂದೊಂದೇ ಒಂದೊಂದೇ ಕೊಟ್ಟರೆ ನೋಡ್ತಾರೆ, ಒಂದೊಂದೇ ಒಂದೊಂದೇ ಕೊಟ್ಟರೆ ನೋಡ್ತಾರೆ. ಹಂಗೆ ಹೇಳು ಫಸ್ಟ್. ಈಗ ಏನು ಹೇಳಂಗಿಲ್ಲ. ನಾನು ಈ ಊರನ್ನ ತಿಳ್ಕೊಂಡೆ. ರೈತ ಸಂಪರ್ಕ ಪಟ್ಟಣ ಪಂಚಾಯತಿ ಆಗ್ಬೇಕು. ಎಷ್ಟು ಜನ ಇದೆ ಅಲ್ಲಿ?
10,000 ಹತ್ರ ಬಂದ.
ಇನ್ನು ಬಂದಿಲ್ಲ, ಹತ್ರ ಬಂದೈತೆ. ನಾಡ ಕಚೇರಿ ಆಗ್ಬೇಕು. ಇವೆಲ್ಲ ದೊಡ್ಡ ದೊಡ್ಡವ ಕೇಳಿದ್ದಾರೆ. ಪ್ರಾಥಮಿಕ ಆರೋಗ್ಯ ಕೇಂದ್ರ
ಮೇಲ್ದರ್ಜೆಗೆ ಸರ್.
ಈಗ ಅಲ್ಲಿ ಪೇಷಂಟ್ ಎಲ್ಲ ಚೆನ್ನಾಗಿ ಬರ್ತಾ ಇದಾರ? ಡಾಕ್ಟರ್ ಇದಾರೆ?
ಡಾಕ್ಟ್ರ್ ಒಬ್ರು ಇದ್ದಾರೆ ಸರ್.
ಅವ್ರು ಒಬ್ಬರು ರಜೆ ಹಾಕಿದ್ರೆ ಯಾರು ಇರೋದಿಲ್ಲ. ನರ್ಸ್.